ಹಾಯ್ ಎಲ್ರಿಗೂ ಸುನೀತಾ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಈ ನಾವು ಹೊಲಿಗೆ ಕಲ್ತಿದ್ರೆ, ನಮ್ಮ ಮನೇಲಿ ಮಿಷನ್ ಇದ್ದರೆ ಎಷ್ಟು ಚೆನ್ನಾಗಿರ್ತದಲ್ವ. ಸುಮ್ಮನೆ ಇಷ್ಟು ಸಣ್ಣದಕ್ಕೂ ಸಹ ನಾವು ಟೈಲರ್ ಅಂಗಡಿಗೆ ಹೋಗುವ ಅವಶ್ಯಕತೆ ಇರಲ್ಲ. ನೋಡಿ, ನನ್ನ ಮಗಳಿಗೆ ಕೆಪ್ಪಟ್ಟ ಸರಿಯಾಗಿ ಕಡಿಮೆ ಆಗಿದೆ. ನಾಳೆ ಬೇರೆ ಸ್ಕೂಲ್ ಇದೆ ಅವಳಿಗೆ. ನೋಡಿ, ಈಗ ಮಿಷನು ಇದ್ದರೆ ಸಾಲಲ್ಲ, ಅದನ್ನು ಹಾಗೆ ಮೇಂಟೈನ್ ಮಾಡಬೇಕಲ್ವಾ. ಸರಿಯಾಗಿ ಆಯಿಲ್ ಹಾಕಬೇಕು. ಆಯಿಲ್ ಹಾಕಿಲ್ಲ ಅಂದರೆ ಮಿಷನ್ ಹೋಗ್ತದೆ, ಬೇಗ ಹಾಳಾಗ್ತದೆ. ಫಸ್ಟು ನಾವು ಮಿಷಿನ್ಗೆ ವಾರದಲ್ಲಿ ಒಂದು ಎರಡು ಮೂರು ಸಲ ಆದರೂ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ರನ್ ಮಾಡಬೇಕು ನಾವು. ಯಾಕಂದರೆ ನಾವು ಜಾಸ್ತಿ ಎಣ್ಣೆ ಯೂಸ್ ಮಾಡೋದ್ರಿಂದ ಮಿಷನ್ ಸಹ ನಮಗೆ ಆರಾಮಾಗಿ ಹೊಲಿಬೋದು, ಜಾಸ್ತಿ ಸೌಂಡ್ ಆಗಲ್ಲ, ಆರಾಮಾಗಿ ಟೈಟ್ ಅನಿಸಲ್ಲ, ಲೂಸಾಗಿ ಅಷ್ಟು ಈಸಿಯಾಗಿ ಹೊಲಿಬೋದು. ಬಾಬಿನ್ ಕೇಸೆಲ್ಲ ಚೆನ್ನಾಗಿ ತೆಗೆದುಬಿಟ್ಟು ನೀವು ಅದು ಆಯಿಲ್ ಹಾಕಬೇಕು. ಮಿಷನ್ ಸರಿಯಾಗಿ ಇಟ್ಕೊಂಡು ಮಿಷನ್ದು ಬೆಲ್ಟೆಲ್ಲ ತಗೊಳ್ಬೇಕು. ಕೆಳಗಡೆ ಬೆಲ್ಟೆಲ್ಲ ಇರುತ್ತಲ್ಲ, ಆ ಬೆಲ್ಟೆಲ್ಲ ತೆಗೆದುಬಿಟ್ಟು ಎಣ್ಣೆ ಎಣ್ಣೆ ಹಾಕುವಾಗ ನೋಡಿ, ಯಾವುದೇ ಕಾರಣಕ್ಕೂ ಲೂಸ್ ತಗೋಬೇಡಿ, ಆದಷ್ಟು ಬಾಟಲ್ ಆಯಿಲೇ ತಗೊಳ್ಳಿ. ಕೆಲವ್ರು ಲೂಸ್ ತಗೊಳ್ತಾರೆ, ಲೂಸು ಎಲ್ಲ ಮಿಷನ್ಗೂ ಆಗಲ್ಲ, ಆಗ್ಬರಲ್ಲ ಯಾವ ಮಿಷನ್ಗೂ ಸಹ. ಕೆಲವೊಂದು ಆಯಿಲ್ ಮಿಕ್ಸ್ ಇರುತ್ತೆ, ಸೊ ಅದಕ್ಕೋಸ್ಕರ ಬಾಟಲ್ ಆಯಿಲ್ ಯೂಸ್ ಮಾಡಿದರೆ ಒಳ್ಳೆಯದು. ನಮ್ಮದು ಹೈ ಸ್ಪೀಡ್ ಮಿಷಿನ್ ಮೆರಿಟ್. ಇಲ್ಲಿ ನೋಡಿ, ಈ ಥರ ಎಲ್ಲ ಆಯಿಲನ್ನು ಬರ್ದಿರುತ್ತೆ ನೋಡಿ ಕೆಲವು ಕಡೆಯಲ್ಲಿ, ಅದನ್ನ ನೋಡಿಬಿಟ್ಟು ಹಾಕ್ಬೋದು. ಎಲ್ಲೆಲ್ಲಿ ಮಿಷನ್ ಹಾಕಬೇಕು ಅದ್ರಲ್ಲಿ ಹೋಲಿರುತ್ತೆ ನೋಡಿ ಆಯಿಲ್ ಹಾಕಲಿಕ್ಕೆ. ಆ ಸರಿ ಮಾಡಿ ಆಯಿಲ್ ಜಾಸ್ತಿನೇ ಹಾಕಿ, ಎಷ್ಟು ಆಯಿಲ್ ಕುಡಿಯುತ್ತೆ ಅಷ್ಟು ಒಳ್ಳೆಯದು. ನೀವು ವಾರದಲ್ಲಿ ಮೂರರಿಂದ ನಾಲ್ಕು ದಿನ ಮಾಡಿದರೆ ತುಂಬ ಒಳ್ಳೆಯದು ಮಿಷನ್ಗೂ ಸಹ. ಮಿಷನ್ನು ಚೆನ್ನಾಗಿ ಬಾಳಿಕೆ ಬರುತ್ತೆ. ನಂದು ಈ ಮಿಷನ್ ತೊಗೊಂಡ್ಬಿಟ್ಟು ಐದು ವರ್ಷ ಆಗಿದೆ ಈಗ, ತುಂಬ ಚೆನ್ನಾಗಿದೆ ಮಿಷನ್ನು. ನಾನು ವಾರದಲ್ಲಿ ಒಂದು ಎರಡು ಮೂರು ಸಲ ಆದರೂ ರನ್ ಮಾಡ್ತೇನೆ ಅದನ್ನು. ನನಗೆ ಮಿಷನ್ನು ಒಂದಿನ ಕೈ ಕೊಟ್ಟರೆ ನನಗಾಗಲ್ಲ, ಅಷ್ಟು ಕೇರ್ ಮಾಡ್ತೇನೆ ನಾನು ಮಿಷನ್ನ. ಹೊಲಿಗೆ ಮಿಷನ್ ನೋಡಿ, ಇಷ್ಟಿಷ್ಟು ಚಿಕ್ಕದು ಆಲ್ಟ್ರೇಷನ್ಗೆ ಅದನ್ನು ಮಿಷನ್ ಎಷ್ಟು ಅವಶ್ಯಕತೆ ಇರ್ತದೆ. ಒಂದು ಹೊರಗಡೆ ಒಂದು ಹೊಲಿಗೆ ಕೊಡಬೇಕಂದ್ರೂ ನೋಡಿ, ನಮಗೆ ಬೇಕಾದ ಟೈಮಲ್ಲಿ ಸಿಗಲ್ಲ. ನಾವೇ ಹೊಲ್ಕೊಳ್ಳೋದಾದರೆ ನಾವು ಯಾವಾಗ ಬೇಕಾದರೂ ಹೊಲ್ಕೊಳ್ಬೋದಲ್ವ. ಸೊ ಅದಕ್ಕೋಸ್ಕರ ಕೆಲವ್ರಿಗೆ ಮಿಷನ್ ಇರುತ್ತೆ, ಹೇಗೆ ಯೂಸ್ ಮಾಡ್ಬೇಕನ್ನೋದು ಸಹ ಗೊತ್ತಾಗಲ್ಲ ಪಾಪ ಅವರಿಗೂ. ಆದಷ್ಟು ಜಾಸ್ತಿ ಎಣ್ಣೆ ಹಾಕಿ ಯೂಸ್ ಮಾಡಿದರೆ ಒಳ್ಳೆಯದು. ನೋಡಿ, ಒಳಗಡೆ ಎಲ್ಲ ಈ ಥರ ಎಲ್ಲ ಎಣ್ಣೆ ಹಾಕಿ ಯೂಸ್ ಮಾಡಬೇಕು. ನಾನು ತೋರಿಸ್ತಾ ಇದ್ದೀನಲ್ವ, ಜಾಸ್ತಿ ಎಣ್ಣೆ ಕೆಳಗಡೆ ಬಿದ್ದರೂ ಪರವಾಗಿಲ್ಲ, ಒರೆಸ್ಬೋದಲ್ಲ. ಜಾಸ್ತಿ ಯೂಸ್ ಮಾಡಿ ಎಣ್ಣೆನ. ಇದು ಹಾಕಿಬಿಟ್ಟು ನಾವು ಜಾಸ್ತಿ ರನ್ ಮಾಡಬೇಕು ಇದನ್ನು. ಒಂದು ಅರ್ಧ ಗಂಟೆ ಫುಲ್, ಒಂದು ಅರ್ಧ ಗಂಟೆ ಆಗಿಲ್ಲ ಅಂದರೂ ಒಂದು ಹತ್ತು ನಿಮಿಷ ಆದರೂ ಆದಷ್ಟು ಅದನ್ನು ಮೆಟ್ಟಿ ಭಾರ ಹಾಕಿಬಿಟ್ಟು ಅದು ಚೆನ್ನಾಗಿ ಮೆಟ್ಟಬೇಕು ಅದನ್ನು. ಯಾಕಂದರೆ ಅದು ಸೌಂಡ್ ಏನಾದರೂ ಇದ್ದಿದ್ರೆ ಸರಿ ಆಗ್ತದೆ ನೋಡಿ. ಯಾಕಂದ್ರೆ ಜಾಮ್ ಆದಿದ್ದರೆ ನಿಮಗೆ ಗೊತ್ತಾಗ್ತದೆ, ಆಯಿಲ್ ಹಾಕುವಾಗ ರನ್ ಮಾಡುವಾಗ ಗೊತ್ತಾಗ್ತದೆ ಸೌಂಡಲ್ಲಿ. ನೋಡಿ, ನಂದು ಆಯಿಲ್ ಹಾಕಿಬಿಟ್ಟು ನಾನು ಮೆಟ್ತಾ ಇದ್ದೇನೆ, ಎಷ್ಟು ಸ್ಮೂತಾಗಿ ರನ್ ಆಗ್ತಾ ಉಂಟು ನೋಡಿ. ಖುಷಿ ಆಗ್ತದೆ ಈ ಥರ ಇದ್ದಾಗ ಮಿಷನ್ನು.
ಬಿದ್ದಿರೋ ಆಯಿಲೆಲ್ಲ ಚೆನ್ನಾಗಿ ಒರೆಸ್ಕೊಳ್ಳಿ ಬಟ್ಟೆಲಿ. ನೋಡಿ, ಇದು ಬಾಬಿನ್. ಬಾಬಿನಲ್ಲೆಲ್ಲ ನಿಮ್ಗೆ ಯಾವ ಕಲರ್ ಬೇಕು ಆ ಥರ ದಾರ ತುಂಬಿಸಿಟ್ಕೋಬೋದು. ಯಾಕಂದರೆ ಅರ್ಜೆಂಟಲ್ಲಿ ನಮಗೆ ಕೆಲವೊಂದು ದಾರ ತುಂಬಿಸ್ತಾ ಕುತ್ಕೊಳ್ಳಿಕ್ಕೆ ಆಗಲ್ಲ, ತುಂಬಿಸ್ಕೊಳ್ಬೋದು. ಈ ದಾರ ತುಂಬಿಸೋದು ನೋಡಿ, ಇದರಲ್ಲೂ ತುಂಬಿಸ್ಬೋದು. ಡೈರೆಕ್ಟಾಗಿ ನಾವು ಬಾಬಿನ್ ಇಟ್ಬಿಟ್ಟು ಸಹ ತುಂಬಿಸ್ಕೊಳ್ಬೋದು. ಈ ಥರ ಮಾಡಿಟ್ಕೊಂಡ್ರೆ ನಿಮ್ಗೆ ಅರ್ಜೆಂಟಲ್ಲಿ ಏನಾದರೂ ಸ್ಟಿಚ್ ಮಾಡಬೇಕಪ್ಪ, ಹೋಗಬೇಕು, ಏನಾದ್ರು ಹೊಲಿಯೋದಿರ್ತದೆ, ಆಗ ನೀವು ಬೇಗ ಹೊಲಿಕೊಳ್ಬೋದು ನೋಡಿ. ದಾ ಥ್ರೆಡ್ ತುಂಬಿಸ್ತಾ ಇರೋ ಅವಶ್ಯಕತೆಯೂ ಇಲ್ಲ, ಈಸಿ ಆಗ್ತದೆ ನಮಗೆ. ನಾನು ಅದಕ್ಕೋಸ್ಕರ ಒಂದು ಎರಡು ಮೂರು ಹಾಗೆ ಸ್ಟಾಕ್ ಇಟ್ಕೊಳ್ತೇನೆ. ನೋಡಿ, ಥ್ರೆಡ್ ಹಾಕೋದು ಹೇಗೆ ಅಂತ. ಇದು ಕೆಲವರಿಗೆ ಹಾಕ್ಲಿಕ್ಕೆ ಗೊತ್ತಾಗಲ್ಲ, ಏನೋ ಒಂದು ಮಿಸ್ಟೇಕಿಂದ ಅವ್ರಿಗೆ ಸ್ಟಿಚ್ ಸಹ ಸರಿ ಬೀಳಲ್ಲ. ಥ್ರೆಡ್ ಹಾಕೋದು ಒಂದು ಚೂರು ಮಿಸ್ಟೇಕ್ ಆಗಬಾರ್ದು. ಒಂದು ಸರಿ ಹೇಗೆ ಹಾಕಬೇಕು ಅದೇ ಥರ ಹಾಕಿದರೆ ಮಾತ್ರ ಸ್ಟಿಚ್ಚು ಸಹ ಸರಿ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಮೂಮೆಂಟ್ ಸರಿ ಆಗಬೇಕು. ಇಲ್ಲಿ ಇದನ್ನ ಇದು ಕೆಲವ್ರು ಹಾಕಲ್ಲ, ಅದೇನು ಮಾಡ್ತಾರೆ ಕೆಲವರು ಡೈರೆಕ್ಟಾಗಿ ಹೀಗೆ ಮೇಲ್ಗಡೆಯಿಂದ ತಗೊಂಡೋಗ್ಬಿಡ್ತಾರೆ. ಅದು ಆಗ ಏನಾಗ್ತದೆ, ಅದು ಸ್ಟಿಚ್ ಬೀಳಲ್ಲ. ಆಮೇಲೆ ಸ್ಟಿಚ್ ನೀವು ಸುಮ್ಮನೆ ರಿಪೇರಿ ಕರೆಸ್ಬೇಕು, ಸುಮ್ಮನೆ ರಗಳೆ. ಇದು ನೋಡಿ, ಸ್ಟಿಚ್ ಬೀಳಬೇಕಂದ್ರೆ ಈ ಥರ ಮೂಮೆಂಟ್ ಸರಿ ಆಗಬೇಕಲ್ವ, ಆ ಥರ ಎಲ್ಲ ನೋಡಿಬಿಟ್ಟು ನೀವು ಥ್ರೆಡ್ ಹಾಕಬೇಕು. ಹಾಕುವಾಗ ಆ ಥರ ಹಾಕಿದಾಗ ನಿಮಗೆ ಸ್ಟಿಚ್ ಸಹ ಸರಿಯಾಗಿ ಬೀಳುತ್ತದೆ. ಈ ಥರ ನೋಡಿ ತಂದುಬಿಟ್ಟು ಡೈರೆಕ್ಟಾಗಿ ಇದು ಹಾಕಬೇಕು. ಕೆಲವ್ರು ಏನು ಮಾಡ್ತಾರೆ ಹೇಳಿ, ಬಾಬಿನಲ್ಲಿ ಕೆಳಗಡೆ ದಾರ ದೊಡ್ಡದಾಗಿ ಬಿಟ್ಕೋಬಾರ್ದು. ಯಾಕಂದರೆ ಒಂದೊಂದು ಸಲ ಬಾಬಿನಲ್ಲಿ ಸೆಟ್ಲಲ್ಲಿ ನೂಲು ಸಿಕ್ಕೊಂಡು ಬಿಡುತ್ತೆ. ಅದು ಬಾಬಿನಲ್ಲಿ ಚಿಕ್ಕದಾಗಿ ದಾರ ಇಟ್ಕೊಂಡು ಮೇಲುಗಡೆಯಿಂದ ಥ್ರೆಡ್ ತಗೋಬೇಕು. ನೋಡಿ, ಈ ಕಡೆ ಈ ಇಷ್ಟು ಉದ್ದೆಲ್ಲ ಬಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ, ಆದಷ್ಟು ಚಿಕ್ಕ ದಾರನೇ ಇಟ್ಕೊಂಡು ಬಾಬಿನ್ ಕೇಸಲ್ಲಿ ಒಳಗಡೆ ಹಾಕ್ಕೊಳ್ಳಿ. ಯಾಕಂದರೆ ಮೇಲೆ ತಗುವಾಗ ನಿಮಗೆ ಚಿಕ್ಕ ದಾರದಿಂದನೇ ಬರ್ತದದು. ತೀರಾ ದೊಡ್ಡದು ಇಟ್ಕೊಂಡು ಬಿಟ್ಟರೆ ಅದು ಏನಾಗ್ತದೆ, ನಿಮಗೆ ಸೆಟ್ಲಲ್ಲಿ ನೂಲು ಸಿಕ್ಕಾಕೊಳ್ಳುತ್ತೆ, ಆಮೇಲೆ ರಗಳೆ ಆಗುತ್ತೆ, ಮಿಷನು ಇದು ಮಾಡೋಕ್ಕಾಗಲ್ಲ, ರನ್ ಮಾಡೋಕ್ಕಾಗಲ್ಲ. ಈಗ ನೋಡಿ ಎಷ್ಟು ಈಸಿಯಾಗಿ ಬಂತು. ಈಗ ನಾನು ಸ್ಟಿಚ್ ಮಾಡಿ ತೋರಿಸ್ತೇನೆ ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ ಅಂತ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ. ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ಹೊಲಿಗೆ ಬೀಳ್ತಾ ಉಂಟಂತ. ನೋಡಿ, ನಮ್ಮ ಮನೆಯಲ್ಲಿ ಮಿಷಿನ್ ಇದ್ದಾಗ ನಾವು ಸುಮ್ಮನೆ ಔಟ್ ಸೈಡೆಲ್ಲ ಹೊಲಿಗೆ ಕೊಡೋದು ಎಲ್ಲ ವೇಸ್ಟ್ ಅಲ್ವಾ. ಒಂದು ಡ್ರೆಸ್ ನಾವೇ ಹೊಲ್ಕೊಳ್ಬೋದಲ್ಲ. ಏನೋ ಒಂದು ಸ್ಯಾರಿ ತಗೊಳ್ತೇವೆ, ವರ್ಕ್ ಮಾಡಲಿಕ್ಕೆ ಉಂಟು, ಆಗ ಹೊರಗಡೆ ಕೊಡ್ಬೋದಲ್ವ. ನನ್ನ ವೀಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. Bye bye. Thank you for watching.